ನಿನಗೆ ಬೇರೆ ಯಾರು ಸಿಗಲಿಲ್ವಾ?
ಯಾಕೆ?
ಇವನನ್ನು ನೋಡುವಾಗ ನನಗೆ ನಗು ಬರುತ್ತಾ ಇದೆ.
ಯಾಕೆ?
ಹಲಸಿನ ಹಣ್ಣಿನ ಮೇಲೆ ಅಳಿಲು ಕುಳಿತ ಹಾಗೆ ಕಂಡಿತು, ಸೇರಿನ ಒಳಗೆ ಕುಡುತ್ತೆ ಅಲುಗಾಡಿದ ಹಾಗಾದೀತು. ಎಂತ ಜೊತೆ ಸ್ವಲ್ಪ ಆಯ್ಕೆ ಮಾಡುವಾಗ ಪ್ರಜ್ಞೆ ಬೇಡುವ.
ನಿನ್ನಂತಹ ಪಾಪಿಗಳಿಗೆ ಒಳ್ಳೆದ್ದೆಲ್ಲ ನೆನಪೇ ಆಗುವುದಿಲ್ಲ.
ಹ್ಮ್
ನಿನಗೆ ಯಾಕೆ ಅಕ್ಕಿನ ಮೇಲೆ ಇಟ್ಟ ತೆಂಗಿನಕಾಯಿಯ ಹಾಗೆ ಕಾಣಲಿಲ್ಲ?
ಹ್ಮ್
ಸ್ವಸ್ತಿಕ ದರ್ಶನ ಆಗಬೇಕಾಗಿತ್ತು.
ಆ.
ನಮ್ಮವರಲ್ಲಿ ನೀವು ಕಾಣುವುದೇ ಇಂತಹದ್ದನ್ನು.
ಆದರೆ ಈ ಸ್ವಸ್ತಿಗೆಯಲ್ಲಿ ಆ ತೆಂಗಿನಕಾಯಿಯ ಒಳಗೆ ಅಕ್ಕಿ ಹುದುಗಿ ಹೋದೀತು.
ಆ, ಆ. ನಿನ್ನ ಊಹನೆ ಅದು.
ಆ.
ಆದರೆ ನೀ ಭಾವಿಸಿದ ಹಾಗಲ್ಲ.
ಹ್ಮ್
ನಿನ್ನದ್ದೇ ಉಪಮೆಯನ್ನಾಧರಿಸಿ ನೋಡು.
ಹ್ಮ್
ಹಲಸಿನ ಹಣ್ಣು ಎಷ್ಟೇ ದೊಡ್ಡದಾದರೂ ಕೂಡ ಅಳಿಲು ಅದನ್ನು ತಿಂದೇ ತಿನ್ನುತ್ತದೆ.
ಹ್ಮ್ ಹ್ಮ್.
ಆದ್ದರಿಂದ.